ಯಾರು ಬದುಕ್ತಾನೋ ಅವನಿಗೆ ತತ್ವದರ್ಶಿನಃ ಜ್ಞಾನಿನಃ ತತ್ವದರ್ಶಿನಃ, ಸರಿಯಾದ ಜ್ಞಾನ ಇರುವ ತತ್ವವನ್ನ ಯಥಾರ್ಥವಾಗಿ ಅರ್ಥೈಸಿಕೊಂಡ ದೊಡ್ಡವರು ಉಪದೇಕ್ಷ್ಯಂತಿ, ಉಪದೇಶಿಸುತ್ತಾರೆ. ಜ್ಞಾನಿನ ತತ್ವದರ್ಶಿನಃ ಉಪದೇಕ್ಷ್ಯಂತಿ, ನಿಶ್ಚಯವಾಗಿಯೂ ಉಪದೇಶ ಮಾಡ್ತಾರೆ ಅಂತ ಹೇಳಿದ್ದು. ನಿಶ್ಚಯವಾಗಿಯೂ ಜ್ಞಾನವನ್ನ ಅವರು ನಮಗೆ ಒದಗಿಸ್ತಾರೆ ಅಂತ. ಅಂದ್ರೆ ಆ ಆಚಾರ್ಯರದ್ದು ಭಾಷ್ಯ ಏನೂ ಇಲ್ಲ, ತಾತ್ಪರ್ಯದಲ್ಲಿ ಜ್ಞಾನಂ ತೇ ಹಂಸ ವಿಜ್ಞಾನಂ ಇದಂ ವಕ್ಷ್ಯಾಮಿ ವಿಶೇಷತಃ ಅಂತ ಮುಂದೆ ಏಳನೇ ಅಧ್ಯಾಯದಲ್ಲಿ ಆರಂಭದಲ್ಲಿ ಹೇಳಿದ್ದಾರೆ. ಹಾಗಾಗಿ ಆ ಶಾಸ್ತ್ರ ಬೆಳೆಯುವುದೇ ಶುಶ್ರೂಷ ಅನ್ನುವ ಶಬ್ದದ ಅರ್ಥವೇ. ಮೂವತ್ತ ನಾಲ್ಕು ಶುಶ್ರೂಷ ಅನ್ನುವ ಶಬ್ದದ ಅರ್ಥವೇ ಶ್ರೋತುಮಿಚ್ಛಾ ಅಂತ, ಕೇಳುವ ಬಯಕೆಯಿಂದ ಮಾಡುವ ಕಾರ್ಯ, ಕೇಳುವ ಬಯಕೆಯಿಂದ ನಡೆಸುವ ಕರ್ತವ್ಯ. ಅದು ಸೇವಾ ಅನ್ನುವ ಶಬ್ದದಿಂದ ಇಲ್ಲಿ ಸಂಗ್ರಹ ಮಾಡಿದ್ದಾರೆ. ಅಲ್ಲಿ ಪ್ರಣಿಪಾತ ಅನ್ನುವ ಶಬ್ದ ಬಳಸಿದ್ರು. ಪಾತ ಅಂದ್ರೆ ಬೀಳುವುದು, ನಿಪಾತ ಅಂತಂದ್ರೆ ತುಂಬಾ ಬಗ್ಗಿ ಸುಮ್ಮನೆ ಕೈಯಲ್ಲಿ ನಮಸ್ಕಾರ ಮಾಡಿದೆ ಅಥವಾ ಇನ್ನೇನು ಆ ಭಾವನೆ ಇಲ್ಲದೆ ಅಲ್ಲ, ನಿತರಾಂ ನೀಚೈಹಿ ಪೂರ್ತಿ ತಲೆ ತಗ್ಗಿಸಿ ಮನಸ್ಸಿನಿಂದಲೂ ಬಗ್ಗಿ ದಂಡದಂತೆ ಉದ್ದಕ್ಕೆ ಕಾಲಿಗೆ ಎರಗುವುದು, ಶ್ರದ್ಧಾ ಭಕ್ತಿಪೂರ್ವಕವಾಗಿ ಕೆಳಗೆ ಮನಸ್ಸು ತಲೆ ಇಟ್ಟು ಅಡ್ಡ ಬೀಳುವುದು ಅಂತ ಏನು ಹೇಳ್ತೇವೆ, ಅದು ಅಡ್ಡ ಬೀಳುವುದು. ನಮಸ್ಕಾರ ಮಾಡುವುದು ಅಂದ್ರೆ ನಿಧಾನಕ್ಕೆ ಎಲ್ಲ ದೇಹದ ಅಂಗ ಅಂಗಾಂಗಗಳಿಗೆ ರಕ್ಷಣೆ ಕೊಟ್ಟುಕೊಂಡಲ್ಲ, ಬಂದ ತಕ್ ಬಂದ ಹೊತ್ತಿಗೆ ಎದುರುಗಡೆ ಒಂದೇ ಸರ್ತಿ, ಅದು ಪ್ರತಿ ಸರ್ತಿ ಸಿಕ್ಕಿದಾಗಲೆಲ್ಲ ನಮಸ್ಕಾರ ಮಾಡಬೇಕು ಅಂತಿಲ್ಲ. ಆ ದಿನದ ಆ ಹೊತ್ತಿನ ಜ್ಞಾನದ ಸಂಪಾದನೆಗಾಗಿ ತತ್ವದರ್ಶಿಗಳಾಗಿ ಯಾರು ಸಿಗ್ತಾರೋ ಅವರನ್ನ ನಿಶ್ಚಯವಾಗಿ ಪೂಜಿಸಬೇಕಾದದ್ದು, ಗೌರವಿಸಬೇಕಾದದ್ದು ಒಬ್ಬ ಮನುಷ್ಯನ ಅತ್ಯಂತ ಅಗತ್ಯ ಕರ್ತವ್ಯ ಅನ್ನೋದನ್ನ ತಿಳಿಸುವ ಹಾಗೆ ಈ ಮಾತನ್ನ ಆಡಿದ್ದಾರೆ. ಜ್ಞಾನಿನ ತತ್ವದರ್ಶಿನ.
ಅದು ದೀರ್ಘ ನಮಸ್ಕಾರ ಅನ್ನೋದನ್ನ ಪ್ರಣಿಪಾತ ಅನ್ನುವ ಶಬ್ದದಿಂದ ಹೇಳ್ತಾರೆ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ. ಇನ್ನು ಜ್ಞಾನ ಬೆಳೆಯುವುದು ಪ್ರಶ್ನದಿಂದ. ಶಿಷ್ಯ ಮತ್ತು ಗುರು ಅನ್ನುವ ಎರಡು ಮುಖಗಳು ಯಾವಾಗ ಆ ತಿಳಿಯಬೇಕು ಅನ್ನೋ ಕುತೂಹಲದಿಂದ ಹೆಚ್ಚು ಹೆಚ್ಚು ಶುರುವಾಗುತ್ತೋ ಆಗ ಜ್ಞಾನದ ಉಪದೇಶ ಆದರೆ ಆಗ ಉಪದೇಕ್ಷಂತಿ, ಅದು ಉಪದೇಶದ ದೃಷ್ಟಿಯಿಂದ ಆಗುವ ಕಾರ್ಯವನ್ನ ಪರಿಪ್ರಶ್ನ ಅಂತ ಕೇಳ್ತಾರೆ. ಉಪದೇಶ ಆಗಬೇಕು, ತಿಳ್ಕೊಳ್ಬೇಕು ಅಂತ ಜಿಜ್ಞಾಸೆಯಿಂದ ಎಲ್ಲ ಮುಖಗಳಿಂದಲೂ ಕೂಡ ಪರಿಪ್ರಶ್ನೇನ ಸೇವೆಯ ತತ್ವದರ್ಶಿನಃ. ತತ್ವದರ್ಶಿ ಅನ್ನೋ ಶಬ್ದವನ್ನು ಕೃಷ್ಣ ಹಾಕಿದ್ರ ಉದ್ದೇಶವೇ ತತ್ವವಾದದ ದರ್ಶನ ಮಾಡಿದವರು ಅಂತಾನೆ. ಅದಕ್ಕೆ ಆಚಾರ್ಯರ ಹೆಸರು ಕೊಡುವಾಗಲೂ ಕೂಡ ಅದಕ್ಕೆ ತತ್ವವಾದ ಅಂತ ಹೆಸರು ಕೊಟ್ಟರು ಹೊರತು ನಾವು ಲೋಕದಲ್ಲಿ ದ್ವೈತ ಅಂತ ಏನು ಬಳಸ್ತೇವೆ ಅಥವಾ ಇನ್ನೇನಾದ್ರೂ ಪದ ಬಳಸಬಹುದಿತ್ತು ಅಂತ ಯೋಚನೆ ಮಾಡಿದ್ರೆ ಅದೆಲ್ಲದಕ್ಕಿಂತ ಸರಿಯಾದ ವಸ್ತುವನ್ನು ವಸ್ತುವಿನ ಯಥಾಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಬಳಸುವುದೇನಿದೆ ಅದು ಆ ತತ್ವದರ್ಶಿತ್ವ. ಯಜ್ಞಾತ್ವಾ ನ ಪುನರ್ಮೋಹಂ. ಆ ಇದಿಷ್ಟು ಜ್ಞಾನಿನಃ ತತ್ವದರ್ಶಿನಃ. ಅಂದ್ರೆ ಇಷ್ಟು ಸ್ಪಷ್ಟವಾಗಿ ಕೃಷ್ಣನ ಹೇಳುವಿಕೆ ಹಿಂದೆ ಇದ್ದ ಒಂದು ಅಂಶವನ್ನು ಗಮನಿಸಿದ್ರೆ ಸಂಶಯಗಳನ್ನು ಖಂಡಿಸಿ ತಾವೇ ಸಂಶಯಿತರಾಗಿ ಉಳಿಸುವ ಉಳು ಉಳಿಯುವವರು ಕೆಲವರು ಇರ್ತಾರೆ. ತಮಗೆ ಸಂಶಯ ಇರುವುದಿಲ್ಲ, ಆದರೆ ಉಳಿದವರ ಸಂಶಯವನ್ನು ಪರಿಹರಿಸುವುದರಲ್ಲಿ ಸೋಲ್ತಾರೆ. ಹಾಗಿದ್ದಾಗ ಅವರು ಶಿಷ್ಯನಿಗೆ ಅಗತ್ಯವಾದ ಎಲ್ಲವನ್ನು ಕೂಡ ಯಥಾರ್ಥವಾಗಿ ನೆರವೇರಿಸಬಲ್ಲರು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಆದ್ರಿಂದಾಗಿ ಆ ಅಂಶವನ್ನ ಗಮನಿಸುವುದಕ್ಕೋಸ್ಕರ ಮೇಲಿನ ಮೇಲಿನ ಉಪನಿಷತ್ತು, ಗೀತೆ ಈ ಶ್ಲೋಕಗಳನ್ನ ಉದಾಹರಣೆ ಮಾಡ್ತಾರೆ ಅಷ್ಟೆ. ಕೋಟ್ ಮಾಡುವುದು ಅಂತ ಹೇಳ್ತೇವಲ್ಲ, ಹಾಗೆ ಉದಾಹರಣೆಯ ದೃಷ್ಟಿಯಿಂದ ಚಿಂತಿಸಿದ ಮಾತುಗಳು ಅದು ಕಂಠದಿಂದ ಮೇಲೇನೆ ಬಂದು ಸತ್ಯವನ್ನು ತಿಳಿಸುವ ವಿಷಯದಲ್ಲಿ ಸೋಲುತ್ತೆ. ಅದಕ್ಕೆ ತತ್ವದರ್ಶಿ ಅಂತ ಹೇಳಿದ್ದು. ದರ್ಶಿ ಅಂದ್ರೆ ಅನುಭವದಿಂದ ಕಂಡವರು, ತತ್ವವನ್ನು ತಿಳಿದವರಲ್ಲ, ತತ್ವವನ್ನು ಓದಿದವರಲ್ಲ, ತತ್ವವನ್ನ ಬುದ್ಧಿವಂತಿಕೆಯಿಂದ ಪ್ರತಿಪಾದಿಸುವವರಲ್ಲ, ದರ್ಶಿಗಳು. ದರ್ಶನದಿಂದ, ಜ್ಞಾನದಿಂದ, ತಮ್ಮ ಶಾಸ್ತ್ರಜ್ಞಾನದ ಅನುಭವದ ಜೊತೆಗೆ, ಶಾಸ್ತ್ರದ ಮಾತಿನ ಜೊತೆಗೆ ಅನುಭವದ ಗಟ್ಟಿತನ ಏನಿದೆ ಅದು ಬಂಧನವನ್ನು ಕಳಚಿಕೊಳ್ಳುವುದಕ್ಕೆ ಸಮರ್ಥರಾಗುತ್ತೆ. ಹೀಗೆ ವ್ಯಾಕರಣ, ನಿರುಕ್ತ, ಶಾಸ್ತ್ರ ಇತ್ಯಾದಿಗಳನ್ನೆಲ್ಲ ಓದಿದ್ರೂ ಕೂಡ ಅದು ಹೃದಯಕ್ಕೆ ಬಾರದೇ ಇದ್ರೆ ಅದು ದರ್ಶಿಗಳಾಗುವುದು ಕಷ್ಟ ಇದೆ. ಹಾಗಾಗಿ ಯಾರು ಜ್ಞಾನಿಗಳಿರ್ತಾರೋ ಅವರು ಪುಸ್ತಕ ಓದದೇ ಇದ್ರೂ ಸತ್ಯವನ್ನೇ ಹೇಳ್ತಾರೆ. ಯಾರು ಜ್ಞಾನಿಗಳಲ್ಲದವರು ಅವರು ತಾವು ಜ್ಞಾನಿಗಳು ಅನ್ನುವುದಕ್ಕೆ ಬೇಕಾಗುವ ಯಾವೆಲ್ಲ ಸಾಧನಗಳು ಸಾಧನಗಳಿವೆಯೋ ಅದನ್ನ ಉಪಯೋಗಿಸಿಕೊಳ್ಳುವುದಕ್ಕೆ ತೊಡಗ್ತಾರೆ. ಯಾಕೆಂದರೆ ಅಪರೋಕ್ಷ ಜ್ಞಾನ ಅನ್ನೋದು ಅಷ್ಟು ಸುಲಭದಲ್ಲಿ, ದರ್ಶನ ಅನ್ನೋ ಶಬ್ದದ ಹಿಂದೆ ಇದು ಒಂದಿದೆ. ಭಗವದ್ ದರ್ಶನ ಪ್ರಾ ಪ್ರಾಪ್ತಿ ಇತ್ಯಾದಿಗಳು ಆದಾಗ ಮಾತ್ರ ನಮಗೆ ಸರಿಯಾದ ಉಪದೇಶ ಸಿಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಅಪರೋಕ್ಷ ಜ್ಞಾನ ಅನ್ನೋದು ಅದು ಸಿಕ್ಕಿದವರಿಗೆಲ್ಲ ಆಗಲ್ಲ. ಅದಕ್ಕೆ ತುಂಬ ಶ್ರಮ ಇದೆ, ಅದಕ್ಕೆ ತುಂಬ ಪ್ರಾರ್ಥನೆಗಳು ಬೇಕು, ಗುರುಗಳ ಅನುಗ್ರಹ ಬೇಕು, ದೇವತೆಗಳನ್ನ ಅನುಸಂಧಾನ ಮಾಡಿರಬೇಕು, ಆವಾಗ ಅದು ಲಭ್ಯವಾಗುತ್ತೆ. ಅಂದಾಗಿ ತುಂಬ ಸಾಕೂತವಾದ ಶಬ್ದಗಳು, ಅದನ್ನು ತಿಳಿತೇನೆ ಅಂತ ಹೊರಡು. ತದ್ವಿಧಿ. ಹರೇ ರಾಮ. ಬಗೆ ಬಗೆಯ ರೀತಿಯಲ್ಲಿ ಮಾಡಿದ ಪ್ರಶ್ನೆಗಳಿಂದ ಸೇವೆಯ ಮೂಲಕ ಬ್ರಹ್ಮತತ್ವವನ್ನು ತಿಳಿ. ಸುಮ್ಮನೆ ನನ್ನ ಪುಸ್ತಕದಲ್ಲಿದೆ ಈಗಲೇ ಗೊತ್ತಾಗಬೇಕು ಅಂತ ನಾವು ಎಷ್ಟು ಪ್ರಯತ್ನ ಮಾಡಿದ್ರು ಅದು ತತ್ವಜ್ಞಾನವಾಗಿ ಸಿಗಲ್ಲ. ತತ್ವಜ್ಞಾನವಾಗಿ ಸಿಗಬೇಕು ಅಂತಂದ್ರೆ ಅದರ ಹಿಂದೆ ನಾವು ಒಂದಿಷ್ಟು ಪೂರ್ವ ಸಿದ್ಧತೆ ಮಾಡಿಕೊಂಡಿರ್ಬೇಕು, ಅದರಲ್ಲಿ ಸಂದೇಹ ಉಳಿದ ಭಾಗಗಳನ್ನ ಪ್ರಶ್ನಿಸಬೇಕು. ಬರೀ ಪ್ರಶ್ನಿಸಿದ್ರೆ ಸಾಕಾಗುವುದಿಲ್ಲ, ಅದ ಅವರ ಒಡನಾಡಿಯಾಗಿ ಅಂತೇವಾಸಿಯಾಗಿ ಸೇವೆಯನ್ನು ಸಲ್ಲಿಸಬೇಕು. ಅಂತಹ ಅಪರೋಕ್ಷಿಗಳು ಜ್ಞಾನಿಗಳಾದವರು ತೇ ನಿನಗೆ ಜ್ಞಾನವನ್ನು ಉಪದೇಶಿಸುತ್ತಾರೆ. ಇದು ಕೃಷ್ಣ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದಂತಹ ಸತ್ಯವನ್ನು ಸಾಕ್ಷಾತ್ಕರಿಸಿಕೊಂಡವರು ನಿನ್ನಂತಹ ಜಿಜ್ಞಾಸುವಿಗೆ ಭಗವಂತನ ಅರಿವನ್ನು, ಜ್ಞಾನಮಯನಾದ ಭಗವಂತನ ಅನುಭೂತಿ ಆಗುವುದನ್ನ ನಿನಗೆ ಉಪದೇಶಿಸ್ತಾರೆ. ನಿಂಗ ಆ ಉಪದೇಶದ ಭಾಗ ಬಂದ ಮೇಲೆ ನಿನಗೆ ಪ್ರತಿಯೊಂದರಲ್ಲೂ ಭಗವಂತನನ್ನು ಕಾಣುವ ಎತ್ತರ ಬೆಳೆಯುತ್ತೆ. ಯಜ್ಞಾತ್ವಾ ನ ಪುನರ್ಮೋಹಂ ಏವಂ ಯಾಸ್ಯಸಿ ಪಾಂಡವ ಯೇನ ಭೂತಾನ್ಯಶೇಷೇಣ ದ್ರಕ್ಷ್ಯಸ್ಯಾತ್ಮನ್ಯಥೋ ಮಯಿ. ಇದಾನೀಮಪಿ ಯಜ್ಞಾತ್ವಾ ಯಾವುದನ್ನ ಅರಿತು ಮತ್ತೆ ನಿನಗೆ ವ್ಯಾಮೋಹ ಬೆಳೆಯುವುದಿಲ್ವೋ, ವ್ಯಾಮೋಹಕ್ಕೆ ನೀನು ಬೀಳುವುದಿಲ್ವೋ.
ಅಂತಹ ಅರಿವನ್ನ ನಿನಗೆ ನೀನು ನೀನು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಏವಂ ಯಾಸ್ಯಸಿ, ಯಾವ ಅರಿವಿನಿಂದ ಜೀವಗಳನ್ನೆಲ್ಲ ಎಲ್ಲರ ಅಂತರ್ಯಾಮಿಯಾದ ನನ್ನಲ್ಲಿ ನಿನಗೆ ಆತ್ಮನಿ ಅನ್ಯಥೋ ಅನ್ಯಥೋ ಮಯಿ, ನನಗಿಂತ ಬೇರೆಯಾಗಿ ಎಲ್ಲ ಜೀವಿಗಳಿರುವುದನ್ನ, ಎಲ್ಲರ ಅಂತರ್ಯಾಮಿಯಾಗಿ ನಾನು ಎಲ್ಲರಲ್ಲಿ ಸೇರಿರುವುದನ್ನ ನೀನು ಕಾಣಬಲ್ಲೆ. ಯಾವಾಗ? ಮೋಹವನ್ನ ಕಳೆದುಕೊಂಡದ್ರಿಂದ. ಯಜ್ಞಾತ್ವಾನ ಪುನರ್ಮೋಹಂ, ಮೋಹಕ್ಕೆ ಬೀಳದಂತೆ ನೀನು ಎಚ್ಚರಗೊಂಡ್ರೆ ಆವಾಗ ಮಾಂ ಮೈ ಆತ್ಮನಿ ಸರ್ವಭೂತಾನಿ ಅಶೇಷೇಣ ದ್ರಕ್ಷಸಿ, ನನ್ನಲ್ಲಿ ಅಶೇಷ ಜೀವರಾಶಿಯನ್ನ ನೀನು ಕಾಣುವವನಾಗ್ತಿ. ಆದ್ರಿಂದಾಗಿ ನೀನು ಈಗಲೂ ಕೂಡ ಜ್ಞಾನಿ, ಅಜ್ಞಾನಿ ಅಂತ ಹೇಳ್ತಿಲ್ಲ, ಈಗಲೂ ನೀನು ಜ್ಞಾನಿಯಾಗಿದ್ದಿ. ಆದರೂ ಮೋಹ ನಿನ್ನನ್ನು ಕಾಡಿದೆ. ಆಚಾರ್ಯರ ಮಾತು ತಥಾಪಿ ಅಭಿಭವನ್ ಅಭಿಭವಾತ್ ಮೋಹ, ಸರಿಯಾದ ವಿಷಯವನ್ನ ನೆನಪು ಮಾಡಿಕೊಳ್ಳಿಕ್ಕೆ ಆಗದೇ ಇರುವ ಮರೆವಿನಿಂದ ನಿನಗೆ ಮೋಹ. ಮಾತು ಉಕ್ತ, ಮಾ ಅಂದ್ರೆ ಪ್ರಮಾಣ, ಪ್ರಮಾಣವಂತೂ ಹೇಳಿಯಾಗಿದೆ. ಏನ ಜ್ಞಾನೇನ ಮಯ್ಯಾತ್ಮಭೂತೆ ಸರ್ವಭೂತಾನಿ ಅಥೋ ತಸ್ಮಾದೇವ ಮೋಹನಾಶಾತ್ ಪಶ್ಯಸಿ. ಜ್ಞಾನದಿಂದ ಸರ್ವಾಂತರ್ಯಾಮಿಯಾದ ನನ್ನಲ್ಲಿ ಸಕಲ ಭೂತಗಳೂ ಕೂಡ ಸೇರಿದೆ. ಆದ್ದರಿಂದ ಮೋಹ ಅಥೋ ಅಂತಂದ್ರೆ ಅಥೋ ಆದ್ದರಿಂದಲೇನೆ ದ್ರಕ್ಷಸಿ, ಅಥೋ ಅಂದ್ರೆ ಹಿಂದೆ ಹೇಳಿದ ಮೋಹಂ ನ ಪುನರ್ಮೋಹಂ ಯಾಸ್ಯಸಿ ಅಂತ ಹೇಳಿದ್ರಲ್ವಾ. ಅಥೋ ಅಂತಂದ್ರೆ ಆ ರೀತಿಯಾದ ಮೋಹ ಒಳಿದದ್ದರಿಂದ, ನನ್ನ ಜ್ಞಾನ ಬಂದದ್ದರಿಂದ ನಿನಗೆ ಎಲ್ಲರೊಳಗೆ ನನ್ನನ್ನು ಕಾಣುವಂತೆ ನನ್ನೊಳಗೆ ಇಡೀ ಜಗತ್ತನ್ನು ಕಾಣುವ ಶಕ್ತಿ ನಿನಗೆ ಒದಗಿ ಬಂದಿದೆ. ಮೋಹನಾಶವಾದಾಗಲೇ ಕಾಣುವ ಶಕ್ತಿ ನಿನಗೆ ಒದಗುವುದು. ಅದಕ್ಕೆ ಕಾರಣವಾದದ್ದು ಮತ್ತು ಗುರುಗಳ ಸೇವೆ, ಗುರುಗಳ ಅನುಗ್ರಹ, ಗುರುಗಳ ಪ್ರೀತಿ. ಗುರುಗಳು ನಿಶ್ಚಯವಾಗಿ ಶಿಷ್ಯನನ್ನು ಉದ್ಧಾರ ಮಾಡುವ ಎತ್ತರವನ್ನು ಯೋಚಿಸಿಯೇ ಉಪದೇಶ ಮಾಡಿರ್ತಾರೆ. ಅವನ ನಿತ್ಯ ಕೈಂಕರ್ಯಗಳೆಲ್ಲದರಲ್ಲೂ ಅವರು ಶುದ್ಧತೆಯನ್ನು ಗಮನಿಸ್ತಾ ಇರ್ತಾರೆ. ಆದ್ರಿಂದಾಗಿ ಮೋಹನಾಶವಾದಾಗಲೇ ನೀನು ಕಾಣುವುದು ಸಾಧ್ಯವಾಗುತ್ತೆ.
ಆತ್ಮನ್ಯಥೋ ಅಂತ ಪದ ಬಂತು. ಅದಕ್ಕೆ ತಾತ್ಪರ್ಯದಲ್ಲಿ ಆಚಾರ್ಯರ ಮಾತು, ಆತ್ಮನಿ ವ್ಯಾಪ್ತವಾದ ಭಗವಂತನಲ್ಲಿ, ಆತ್ಮ ಅಂದ್ರೆ ಆತತತ್ವಾತ್, ಎಲ್ಲ ಕಡೆ ತುಂಬಿರುವುದರಿಂದಾಗಿ ನನ್ನಲ್ಲಿ, ಆದ್ದರಿಂದಲೇ ವ್ಯಾಪ್ತನಾದ್ದರಿಂದಲೇನೆ ಆತ್ಮನಿ ಅಥೋಮಯಿ, ಅವನು ಆಪ್ತಿಯನ್ನು ಹೊಂದಿರುವುದರಿಂದಲೇನೆ ತಿಳುವಳಿಕೆಯನ್ನ ಆತ್ಮನಿ ವ್ಯಾಪ್ತೇ ಮಯಿ ಅಥೋ ತಸ್ಮಾತ್ ವ್ಯಾಪ್ತತ್ವಾದೇವ, ವ್ಯಾಪ್ತವಾದ ನನ್ನಲ್ಲಿ. ಹಿಂದೆ ಒಂದ್ಸರ್ತಿ ಅಥೋ ಅನ್ನೋದಕ್ಕೆ ಮೋಹ ಒಳಿದದ್ದರಿಂದ ಅಂತ ಅರ್ಥ ಹೇಳಿದರು. ಈಗ ಆ ಪದ್ಯದಲ್ಲಿ ಆತ್ಮ ಏನ ಭೂತಾನಿ ಅಶೇಷೇಣ ದ್ರಕ್ಷಸಿ ಆತ್ಮನಿ ಅಥೋಮಯಿ, ಆತ್ಮನಿ ಆತ್ಮ ವ್ಯಾಪ್ತನಾದದ್ರಿಂದ ವ್ಯಾಪ್ತನಾದವನೊಳಗೆ ಇಡೀ ಜಗತ್ತು ಕಾಣಬೇಕು. ಇದು ಆತ್ಮನಿ ಅಥೋ, ಎಲ್ಲವೂ ನಾನು, ಎಲ್ಲದರಲ್ಲೂ ನಾನು ತುಂಬಿದ್ದೇನೆ ಎನ್ನುವುದೆಷ್ಟೋ, ಎಲ್ಲವೂ ಕೂಡ ನನ್ನಿಂದಲೇ ತುಂಬಿಕೊಂಡಿದೆ, ಆದ್ರಿಂದ ವ್ಯಾಪ್ತವಾದಿವಾಗಿದೆ ಅನ್ನೋದು ನಿನಗೆ ಗೊತ್ತಾದಾಗ ನನ್ನಲ್ಲಿ ಎಲ್ಲವನ್ನು ಕಾಣುವ ಶಕ್ತಿ ನಿನಗೆ ಬಂತು ಅಂತ ಆಚಾರ್ಯರು ಅಥೋ ಅನ್ನೋದಕ್ಕೆ ವ್ಯಾಪ್ತನಾದದ್ರಿಂದಲೇನೆ ನಾನು ವ್ಯಾಪ್ತನಾಗಿದ್ದೇನೆ ಅಂತ ತಿಳಿದಿದ್ರಿಂದಲೇನೆ ನೀನು ಇಡೀ ಜಗತ್ತನ್ನ ನನ್ನೊಳಗೆ ತುಂಬಿದೆ ಅಂತ ಅನುಸಂಧಾನ ಮಾಡ್ಲಿಕ್ಕಾಗ್ತಾ ಇದೆ ಅಂತ. ಹೀಗೆ ಯಜ್ಞಾತ್ವ ಯಾವುದನ್ನ ತಿಳಿದರೆ ತತ್ವದೇಶ್ ತತ್ವದರ್ಶಿಗಳು ತಮ್ಮ ಸತ್ಯದರ್ಶನದಿಂದ ಏನನ್ನ ಕಂಡಿದ್ರೋ ಅದನ್ನ ನಿನಗೆ ಹೇಳಿದ್ರಿಂದಾಗಿ ಪಾಕಂ ಪಚತಿ. ಈಗ ಏವಂ ಜ್ಞಾತ್ವಾ ಆ ದ್ರಕ್ಷ್ಯಸಿ, ತಿಳಿದು ಕಾಣ್ತಿ. ಅಡಿಗೆಯನ್ನು ಮಾಡುತ್ತಾರೆ ಅಂತ ಹೇಳುವಾಗ ಅಡುಗೆಯನ್ನ ಅಟ್ಟುತ್ತಾರೆ, ಸಂಸ್ಕೃತದಲ್ಲಿ ಹಾಗೆ ಶಬ್ದಗಳನ್ನು ಪಡೆಯುವುದಿದೆ. ಅಂದ್ರೆ ಜ್ಞಾನಸ್ವರೂಪನಾದ ಭಗವಂತನನ್ನು ಜ್ಞಾನಂ ಏನಿದೆ ಆ ಏವಂ ಜ್ಞಾತ್ವಾ ನ ಪುನರ್ಮೋಹಂ ಏವಂ ಯಾಸ್ಯಸಿ ಪಾಂಡವ ಏನ ಭೂತಾನ್ಯಶೇಷೇಣ ದ್ರಕ್ಷ್ಯಸಿ, ಜ್ಞಾತ್ವಾ ದ್ರಕ್ಷ್ಯಸಿ, ತಿಳಿದು ಕಾಣುತ್ತಿ. ಅಂದ್ರೆ ಆ ಕಾಣುವುದು ಮತ್ತು ತಿಳಿಯುವುದು ಎರಡೂ ಒಂದಕ್ಕೊಂದು ಆ ಹೊಂದಾಣಿಕೆ ಇರುವುದಾದ್ರೂ ಕೂಡ ಜ್ಞಾನವನ್ನು ಪಡೆದು ಹೊಸ ಅರಿವನ್ನು ಪಡೆಯುವುದು ಅಂತ ಅರ್ಥ ಅಲ್ಲ, ಇರುವ ಜ್ಞಾನವನ್ನ ಮತ್ತೆ ಮೋಹವನ್ನು ಕಳೆದುಕೊಳ್ಳುವುದು ಅನ್ನುವ ಸಂದರ್ಭವನ್ನ ಜೋಡಿಸಿ ಮುದ್ದೆ ಹೇಳ್ತಾನೆ ಕೃಷ್ಣ ಅರ್ಜುನ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ ಅಂತ ಹೇಳುವುದಿದೆ. ಅದನ್ನು ಕೃಷ್ಣ ಈಗಲೇ ನೆನಪಿಸ್ತಾನೆ, ನಿನಗೆ ಈ ಮುಂದೆ ಈ ಮಾತು ಬರುತ್ತೆ, ಆವಾಗ ನಿನಗೆ ನಾನು ಹೇಳಿದ್ದೇನು ಅಂತ ಗೊತ್ತಾಗುತ್ತೆ. ಜ್ಞಾತ್ವಾ ದ್ರಕ್ಷಸಿ, ತಿಳಿದು ಕಾಣ್ತಿ ಅಂತ. ಅಂದ್ರೆ ಒಂದು ರೀತಿಯಲ್ಲಿ ತಿಳಿಯುವುದು ಅನ್ನೋದು ಕಾಣುವುದು ಅನ್ನೋದು ಆತ್ಮದ ಸ್ವಭಾವಕ್ಕಾಗುವಾಗ ಒಂದೇ ಆಗುತ್ತೆ, ಎರಡು ಬೇರೆ ಬೇರೆ ಅಲ್ಲ. ಆದರೆ ಶಾರೀರಿಕವಾಗಿ ಕಣ್ಣಿನಿಂದ ಕಂಡು ಆತ್ಮದಿಂದ ಕಣ್ಣಿನಿಂದ ತಿಳಿದು ಆತ್ಮ ಇದು ಮನಸ್ಸಿನಿಂದ ತಿಳಿದು ಆತ್ಮದಿಂದ ಕಾಣುವ ಶಕ್ತಿ ಆತನಿಗೆ ಬರುತ್ತೆ ಅಂತ ಇಟ್ಕೊಳ್ಬಹುದು. ಹಾಗಾಗಿ ಒಟ್ಟು ಯಾವ ಅರಿವನ್ನ ನೀನು ಮರಳಿ ಪಡೆದು ಶುದ್ಧಾತ್ಮ ತತ್ವ ಸಂಪೋ ಸಂಭೂತನಾಗಿ ಅದರಿಂದಾಗಿ ನಿನಗೆ ಪಾಂಡವ ಅಂತ ಸಂಬೋಧನೆ ಮಾಡಿದ್ದು. ಆದ್ರಿಂದಾಗಿ ಪುನಃ ಮತ್ತೊಮ್ಮೆ ಏವಂ ಈ ರೀತಿಯಾದ ಮೋಹಂ ನಿನ್ನ ಮೈಮರೆಯುವಿಕೆಯನ್ನ ವ್ಯಾಮೋಹವನ್ನ ನಯಾಸ್ಯಸಿ ನೀನು ಹೊಂದಲಾರೆ. ಏನ ಯಾವ ಅರಿವಿನಿಂದ ಭೂತಾನಿ ಚತುರ್ಮುಖನಿಂದ ಹಿಡಿದು ಹುಲ್ಲಿನ ಕಣದ ತನಕದ ಎಲ್ಲ ಜೀವಗಳನ್ನು ಕೂಡ ಅಶೇಷೇಣ ಪೂರ್ತಿಯಾಗಿ ಅಥೋ ಮೋಹವಳಿದದ್ದರಿಂದ ಮತ್ತು ಭಗವಂತ ಸರ್ವವ್ಯಾಪ್ತನಾಗಿದ್ದಾನೆ ಅನ್ನುವ ಕಾರಣದಿಂದ ಆತ್ಮನಿ ಸರ್ವಾಂತರ್ಯಾಮಿಯಾದ ಎಲ್ಲೆಡೆ ವ್ಯಾಪ್ತಿಯ ವ್ಯಾಪ್ತನಾದ ಮೈ ನನ್ನಲ್ಲಿ ದ್ರಕ್ಷ್ಯಸಿ ಕಾಣುವೆ. ಭಗವಂತ ವ್ಯಾಪ್ತನಾದದ್ರಿಂದಲೂ ನಾನು ನನ್ನಲ್ಲಿ ಜಗತ್ತು ಕಾಣುತ್ತೆ. ನಿನಗೆ ಮೋಹ ಒಳಿದದ್ರಿಂದಲೂ ಕೂಡ ಜಗತ್ತಿನ ಎಲ್ಲ ವಸ್ತುಗಳು ನನ್ನಲ್ಲಿ ನಿನಗೆ ಕಾಣುವುದು ಸಾಧ್ಯವಾಗುತ್ತೆ ಅಂತ ಒಟ್ಟು ಶ್ಲೋಕದ ಭಾವ. ಅಪಿಚೇದಸಿ ಪಾಪೇಭ್ಯ ಸರ್ವೇಭ್ಯ ಪಾಪಕೃತ್ತಮ ಸರ್ವಂ ಜ್ಞಾನಪ್ಲವೇನೈವ ವೃಜಿನಂ ಸಂತರಿಷ್ಯಸಿ. ಒಂದು ವೇಳೆ ಸರ್ವೇಭ್ಯ ಪಾಪೇಭ್ಯ ಪಾತ ಪಾಪಕೃತ್ತಮ ಚೇದಸಿ, ಪಾಪಿಗಳಿಗಿಂತಲೂ ಅತ್ಯಂತ ಹಿರಿಪಾತಕಿ ಅಂತ ನೀನು ಅನ್ನುವ ಅನಂತ ತಪ್ಪುಗಳನ್ನು ಮಾಡಿದ್ದಿದ್ರೂ ಕೂಡ ಭಗವಂತನ ಸರಿಯಾದ ಅರಿವು ಮತ್ತು ಅದಕ್ಕಾಗಿ ಪರಿತಪಿಸುವ ಎಚ್ಚರ ನಿನಗುಂಟಾದಾಗ ವೃಜಿನಂ ಸಂತರಿಷ್ಯಸಿ, ಈ ದೋಷಗಳನ್ನ ಪಾಪಗಳನ್ನೆಲ್ಲವನ್ನು ಕಳ್ಕೊಳ್ಳಿಕ್ಕಾಗತ್ತೆ. ಅಂದ್ರೆ ನಿಶ್ಚಯವಾಗಿ ಭಗವಂತ ಎಲ್ಲೆಡೆ ಮಾಡ್ತಾನೆ ಅಂತ ಗೊತ್ತಾದಾಗ, ಎಲ್ಲವೂ ಅವನಿಂದಲೇ ನಡೀತಾ ಇದೆ ಅಂತ ಅರ್ಥ ಆದಾಗ ನಿನಗೆ ಅದನ್ನ ಮೀರಿ ಆ ಕಾರ್ಯ ನಾನು ಮಾಡ್ತೇನೆ ಅಂತ ತಗೊಳ್ಳಿಕ್ಕಾಗುದಿಲ್ಲ. ಆದ್ರಿಂದಾಗಿ ಮತ್ತು ಪ್ರಾರಬ್ಧವಶಾತ್ ಏನಾದರೂ ಆದ್ರೂ ಕೂಡ ಅದನ್ನು ಪರಿಹರಿಸುವ ಶಕ್ತಿ ಅದು ಭಗವಂತನೇ ನೋಡಿಕೊಳ್ತಾನೆ. ಆದ್ರಿಂದಾಗಿ ಸಂತರಿಷ್ಯಸಿ, ದಾಟಿ ಬರುವವನಾಗ್ತಿ. ಎಷ್ಟೇ ಪಾಪಿಷ್ಠನಾದ್ರೂ ಕೂಡ ಭಗವಂತನನ್ನು ಮರೆಯದೆ ಅನನ್ಯವಾದ ಪ್ರೀತಿಯಿಂದ ಅವನೇ ಸರ್ವರಕ್ಷಕ, ಸರ್ವಜ್ಞ, ಸರ್ವ ದೋಷ ದೂರ, ಸರ್ವ ದೋಷ ದೂರ ಮಾಡುವವನು ಅಂತ ಯಾರು ನಿರಂತರ ಅವನಿಗೆ ಶರಣಾಗ್ತಾನೋ, ಮತ್ತೆ ಮತ್ತೆ ಅವನನ್ನೇ ನೆನಪಿಸಿಕೊಂಡು ತನ್ನ ತಪ್ಪು ನಡೆಯುವಾಗ್ಲೂ ಅದಕ್ಕಿಂತ ಹೊರಗೆ ಇದ್ದು ಆ ತಪ್ಪಿನ ಬಲೆಯಲ್ಲಿ ಸಿಲುಕದೆ ಆಗಿದ್ದಕ್ಕೆ ತಾನು ಹೊಣೆಗಾರನಾಗದೆ ಭಗವಂತನಿಗೆ ಒಪ್ಪಿಸ್ತಾನೆ. ಹ್ಮ್ ಅಪಿಚೇದಸಿ ಪಾಪೇಭ್ಯ ಸರ್ವೇಭ್ಯ ಪಾಪಕೃತ್ತಮ. ಇನ್ನೊಂದು ಇದೇ ತರದ ಮಾತು ಅಪಿಚೇತ್ ಸುದುರಾಚಾರೋ ಭಜತೆ ಮಾಮನ್ಯಭಾಕ್ ಅನ್ನುವ ಮಾತು ಕೂಡ ಈ ಹಿನ್ನೆಲೆಯಲ್ಲಿ ಬಂದಿದೆ. ಅಂದ್ರೆ ಮೋಕ್ಷ ಸಾಧನವಾದ ಜ್ಞಾನದ ಬಗ್ಗೆ ಆ ಜ್ಞಾನ ಪ್ಲವ, ಪ್ಲವ ಅಂದ್ರೆ ದಾಟಿಸುವ ತೆಪ್ಪ, ಜ್ಞಾನ ಪ್ಲವ ಅನ್ನುವಂಥದ್ದು ಅತ್ಯಂತ ದೊಡ್ಡದು. ಅದು ಎಂಥ ಹೀನವಾದ ಕೊಳೆಯ ಸಮುದ್ರದಿಂದಲೂ ಕೂಡ ಅದು ಪಾರು ಮಾಡಲಿಕ್ಕೆ ಶಕ್ತವಾದದ್ದು ಅಂತ ತಿಳಿಸ್ಲಿಕ್ಕೆ ಜ್ಞಾನ ಪ್ಲವೇನೈವ ವೃಜಿನಂ. ವೃಜಿನ ಅಂದ್ರೆ ಪಾಪ, ದೋಷ, ಹಿಂಸೆ, ಅನ್ಯಾಯ, ದುಷ್ಟತನ, ಈ ಎಲ್ಲವೂ ಕೂಡ ವೃಜಿನದಿಂದ ಬರುವಂಥದ್ದು. ಮಾಡಿದ ತಪ್ಪಿನ ಫಲವಾಗಿ ಇದನ್ನೆಲ್ಲ ಉಣಬೇಕಾಗತ್ತೆ. ಸಂತರಿಷ್ಯಸಿ, ಖಂಡಿತ ನೀನು ಪಾರಾಗ್ತಿ. ಅಪಿಚೇತ್, ಒಂದು ವೇಳೆ, ಪಾಪೇಭ್ಯ ಸರ್ವೇಭ್ಯ ಪಾಪ ಪಾಪಕೃತ್ತಮಃ ಅಸ್ತಿ ಚೇದಪಿ ಸರ್ವಂ, ಆ ಎಲ್ಲ ವೃಜಿನಗಳನ್ನ ಜ್ಞಾನಪ್ಲವೇನ, ಭಗವಂತನೇ ಸರ್ವಸ್ವ ಅನ್ನುವ ಸರಿಯಾದ ಅರಿವು ಹೃತ್ಪೂರ್ವಕವಾಗಿ ಬಂದದ್ದು ಹೌದಾದ್ರೆ ಸಂತರಿಷ್ಯಸಿ, ನೀನು ದಾಟಿ ಬರುವವನಾಗ್ತಿ ಅಂತ ಈ ಮಾತು ಭರವಸೆ. ಅಂದ್ರೆ ಕೆಲವೊಂದು ಸರ್ತಿ ಪುನರ್ಜನ್ಮ ಇಲ್ಲ ಅಥವಾ ದುಷ್ಟತನಕ್ಕೆ ಆ ಮಾರು ಹೋಗಿ ಪಾಪ ಅಂತ ಅನ್ನಿಸಿ ಬದುಕುವುದು ಅಸಾಧ್ಯ ಅಂತ ಅನ್ನಿಸಿ ತಿದ್ದಲಿಕ್ಕೆ ಯೋಚನೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಆದಾಗ ಧೈರ್ಯ ತುಂಬುವ ಕೃಷ್ಣನ ಮಾತು ಇದಾಗಿದೆ. ಈ ಮೂರು ಶ್ಲೋಕವೂ ಕೂಡ ಜ್ಞಾನದ ಮಹತ್ವವನ್ನೇ ಹೇಳ್ತಾ ಇದೆ. ತುಂಬಾ ಬಲಿಷ್ಠವಾದದ್ದು ಜ್ಞಾನಾಗ್ನಿ ಅನ್ನೋದು ಮುಂದಿನ ಮಾತಿನಲ್ಲಿ ಮತ್ತೆ ಹೇಳ್ತಾನೆ ಕೃಷ್ಣ. ಬಹಳ ಜನ ಈಗ ಈ ಮಾತುಗಳಿಂದ ಅರ್ಜುನನನ್ನ ಪಾಪಿಷ್ಠ ಅಂತನೋ ಅಜ್ಞಾನಿ ಅಂತನೋ ಮೋಹಕ್ಕೊಳಗಾಗಿದ್ದಾನೆ ಅನ್ನೋದನ್ನು ಕೃಷ್ಣನು ಹೇಳಿದ್ದಾನೆ. ನ ಪುನರ್ಮೋಹಂ ಯಾಸ್ಯಸಿ ಅಂತ ಹೇಳಿದ್ದಾನೆ. ಅಂದ್ರೆ ಒಂದ್ಸರ್ತಿ ಮೋಹಕ್ಕೊಳಗಾಗಿದ್ದಿ, ಈಗ ಮತ್ತೆ ಮೋಹಕ್ಕೊಳಗಾಗುವುದಿಲ್ಲ ಅಂತ ಹೇಳ್ತಿದ್ದಾನೆ. ಆದ್ರೆ ಶಾಶ್ವತವಾಗಿ ಅವನು ಮೋಹಕ್ಕೆ ಮುಗ್ಧ ಅಥವಾ ಮೋಹಕ್ಕೊಳಗಾದವ ಅನ್ನೋ ರೀತಿಯಲ್ಲಿ ಉಳಿದವರು ಅರ್ಥ ಹೇಳ್ತಾರೆ. ಆದ್ರೆ ಧರ್ಮಾಚರಣೆ ಕೂಡ ಕೆಲವೊಂದು ಸರ್ತಿ ಅವರ ಅರಿವಿಗೆ ಬಾರದೆ ಅವರನ್ನ ದಾರಿ ತಪ್ಪಿಸುವಂತಹ ಸ್ಥಿತಿಗಳು ಬರ್ತವೆ. ಅದು ಪರಮಾತ್ಮನ ಸರಿಯಾದ ಅರಿವು ಇಲ್ಲದೆ ಇದ್ದಾಗ. ಧರ್ಮೋ ಭವತ್ಯಧರ್ಮೋಪಿ ಕೃತೋ ಭಕ್ತೈಸ್ತವಾಚ್ಯುತ. ಅಧರ್ಮವೂ ಕೂಡ ಧರ್ಮ ಆಗುತ್ತೆ, ಧರ್ಮವೂ ಕೂಡ ಅಧರ್ಮ ಆಗುತ್ತೆ. ಇದು ಬಹಳ ಎಚ್ಚರದಿಂದ ನಾವು ಗಮನಿಸಬೇಕಾದ ಅಂಶ ಅಂತ. ಹಾಗಾಗಿ ಮೋಕ್ಷ ಸಾಧನದ ಪ್ರತಿಯೊಂದು ಅಂಶಗಳು ಕೂಡ ನಾವು ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟು ಗಮನಿಸಬೇಕಾದದ್ದು. ವೃಜಿನ ಅಂದ್ರೆ ದಾಟಬೇಕಾದ್ದು. ಸಾಮಾನ್ಯವಾಗಿ ಸಂಸಾರ ಅನ್ನೋದರ ನಮಗೆ ಪಾರದ ಪರಿವೇ ಇಲ್ಲ. ಅದು ಎಷ್ಟು ದೂರ ಇದೆ, ಎಷ್ಟು ಅಗಲ ಇದೆ, ಎಷ್ಟು ಆಳ ಇದೆ ಅನ್ನುವ ತಿಳಿವಿಲ್ಲ. ಅದರಿಂದಾಗಿ ಪುಟ್ಟ ತೆಪ್ಪದ ಮೂಲಕ ಅಷ್ಟು ದೊಡ್ಡದನ್ನು ದಾಟಬಹುದಾ ಅಂತ ಒಂದು ಯೋಚನೆ ಬರುತ್ತೆ. ತೆಪ್ಪ ಯಾವುದು, ಕಡಲು ಯಾವುದು ಅಂತ, ಪರ್ವತ ಯಾವುದು, ಪರಮಾಣು ಯಾವುದು ಅಂತ ಕೇಳಿದ ಹಾಗೆ ಒಂದು ಮೇರು ಪರ್ವತದ ಎದುರುಗಡೆ ಒಂದು ಸಾಸಿವೆ ಕಾಳಿಟ್ರೆ ಅದರ ಪರಸ್ಪರ ಭಾವನೆ ಅನ್ನೋದು ಎಷ್ಟು ವಿರುದ್ಧವು, ಹಾಗೆ ಜ್ಞಾನಪ್ಲವದಿಂದ ನೀನು ಸಮುದ್ರ ದಾಟ್ತಿ ಅಂತ ಅನ್ನುವ ಮಾತು ಹೇಳಿದ್ರೆ ಮುಳುಗದೆ ಇರುತ್ತಲ್ಲ, ಅದು ವಿಶೇಷ. ಮೊದಲು ಮುಳುಗದಂತೆ ತಡೆಯುವುದು ಬೇಕು. ಆಮೇಲೆ ಪ್ಲವ ಅಂತಂದ್ರೆ ಮುಳುಗದ ವಸ್ತು ಅಂತ ಅಷ್ಟೇ ಅರ್ಥ ಇಟ್ಕೊಂಡ್ರೆ ಹಡಗು ಕೂಡ ಆಗ್ಬೋದು, ಅದಕ್ಕೆ ಇಂಜಿನು ಇರ್ಬೋದು, ಅದು ಅತ್ಯಂತ ವೇಗವಾಗಿ ಜ ದಾಟಿಸುವುದು ಇರ್ಬೋದು, ಮತ್ತೆ ದೇವತೆಗಳೇ ನಡೆಸುವುದು ಅಂತಂದಾಗ ಈ ಸಮುದ್ರದ ಆ ಬಾಧೆ ಅವನಿಗೆ ತಟ್ಟುವುದೇ ಇಲ್ಲ. ಹೀಗೆ ಪ್ಲವ ಅನ್ನುವ ಸಾಮಾನ್ಯ ಶಬ್ದ ಬಳಸಿದ್ರಿಂದ ಸಮುದ್ರದಂತಹ ದೊಡ್ಡ ಜಾಗವನ್ನು ದಾಟುವುದು ಹೇಗೆ ಅಂತ ಯೋಚನೆ ಮಾಡಬೇಡ. ಅದು ಖಂಡಿತ ಜ್ಞಾನದ ಪ್ಲವ ಹೊರತು ನಿಜವಾದ ಸಣ್ಣ ತೆಪ್ಪ ಅಂತಾದಾಗ ಅದು ಖಂಡಿತ ಹೌದು, ಒಪ್ಕೊಳ್ಬಹುದು, ಇಲ್ಲ ದಾಟುವುದು ಕಷ್ಟ ಆಗುತ್ತೆ ಅಂತ. ಹಾಗಾಗಿ ಅಜಾಮಿಳನ ಕಥೆಯನ್ನ ನಿರೂಪಣೆ ಮಾಡುವಾಗ ಈ ಪ್ರಸಂಗದ ಅಂಶ ಬರುತ್ತೆ. ಎಲ್ಲ ದಾರಿ ಕೆಟ್ಟು ಮನಸ್ಸು ಬಿಟ್ಟು ಅನರ್ಥಗಳ ಕಟ್ಟ ಕಡೆಯ ತನಕವೂ ಮುಟ್ಟಿ ಪಶ್ಚಾತ್ತಾಪದಿಂದ ಭಗವಂತನನ್ನ ನೆನೆದು ಹರಿದ್ವಾರದಲ್ಲಿ ತನ್ನ ಜೀವ ಬಿಟ್ಟ. ವಸ್ತುತಃ ಮಕ ಮಗನನ್ನು ನೆನೆದದ್ದು, ಆದರೆ ದೇವರಲ್ಲಿ ಬಂದು ಅವನನ್ನ ಸರಿಯಾದ ದರ್ಶನ ಕೊಟ್ಟು ಎಚ್ಚರಿಸಿದ. ಹೀಗೆ ಉದ್ಧರಿಸಬೇಕು ಅಂತನ್ನುವುದು ಭಗವಂತನ ಮನಸ್ಸಿನಲ್ಲಿದ್ದರೆ ಈ ಯಾವ ಎಡವುಗಳು ಕೂಡ ಆತನ ಬದುಕಿಗೆ ದೊಡ್ಡ ತೊಡಕಾಗುವುದಿಲ್ಲ. ಅದರಿಂದಾಗಿ ನೀನು ಸರ್ವೇಭ್ಯ ಎಲ್ಲ ಪಾಪ ಪಾಪೇಭ್ಯ ಪಾಪಗಳಿಗಿಂತ ಪಾಪಕೃತ್ ತಮಃ ಪಾಪ ಮಾಡಿದವರಲ್ಲೇ ಅತ್ಯಂತ ಹೆಚ್ಚಿನವನು ಮಹಾಪಾಪಿ ಅನ್ನಿಸಿದ್ದರೂ ಕೂಡ ಆಗಿದ್ದರೂ ಕೂಡ ಸರ್ವಂ ಎಲ್ಲವನ್ನು ಮೃಜಿನಂ ಪಾಪದ ಅನಿಷ್ಟ ಪುಣ್ಯದ ಸಮುದ್ರವನ್ನು ಜ್ಞಾನಂ ಜ್ಞಾನಪ್ಲವೇನ ಭಗವತ್ ಪ್ರಜ್ಞೆ ಎಂಬ ಹಾಯಿದೋಣಿಯಿಂದ ಹಾಯಾಗಿ ಸಂ ನಿರಾಯಾಸವಾಗಿ ಮತ್ತೆ ಮರಳಿ ಬಾರದಂತಹ ಬಿಡುಗಡೆಯ ದಾರಿಯನ್ನ ತರಿಷ್ಯಸಿ ನೀನು ಹೊಂದುತ್ತಿ.
ಯಥೈಧಾಂಸಿ ಸಮಿದ್ಧೋಗ್ನಿ ಭಸ್ಮಸಾತ್ ಕುರುತೆ ಅರ್ಜುನ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ. ಏಧಾಂಸಿ ಅಂದ್ರೆ ಕಟ್ಟಿಗೆ, ಸಮಿದ್ಧ ಹೇಗೆ ಉರುವಲುಗಳನ್ನು, ಸಮಿದ್ಧ ಅಗ್ನಿ ಧಗಧಗ ಉರಿಯುವ ಬೆಂಕಿ, ಭಸ್ಮಸಾತ್ ಕುರುತೆ ಕ್ಷಣ ಮಾತ್ರದಲ್ಲಿ ಬೂದಿ ಮಾಡುತ್ತೋ ಹೇ ಅರ್ಜುನ, ಹಾಗೆಯೇ ಈ ಜ್ಞಾನಾಗ್ನಿ ಎಂಬ ಬೆಂಕಿ ಸರ್ವಕರ್ಮಾಣಿ ಎಲ್ಲ ತಪ್ಪುಗಳನ್ನು ಪಾಪಗಳನ್ನು ಕರ್ಮಗಳನ್ನು ಕೂಡ ಭಸ್ಮಸಾತ್ ಕುರುತೆ ಬೂದಿಗೊಳಿಸುವುದು ಹಾಗೆ ನಿಶ್ಚಯ. ಇದು ತುಂಬ ಸಹಜವಾಗಿ ಅರ್ಥ ಆಗುವಂಥ ಶಬ್ದ. ಕಟ್ಟಿಗೆಯಂತೆ ಬೆಂಕಿಯಲ್ಲಿ ಸುಟ್ಟು ಭಸ್ಮವಾಗತ್ತೆ ಅಂತ. ಪಾಪಗಳೆಲ್ಲ ಕಟ್ಟಿಗೆ ಇದ್ದ ಹಾಗೆ, ದೋಷಗಳೆಲ್ಲ ಕಟ್ಟಿಗೆ ಇದ್ದ ಹಾಗೆ, ಅದು ಸುಡ್ಲಿಕ್ಕೆ ಅಂತಾನೆ ಭಗವಂತನ ಅರಿವು. ಅಂದ್ರೆ ದಾಟಿಸುವಾಗಲೂ ಪ್ರಾರಬ್ಧ ಕರ್ಮದ ಕಡಲನ್ನು ದಾಟುವುದು ಸಾಧ್ಯ ಇಲ್ಲ. ಸಂಚಿತವನ್ನು ಸುಟ್ಟು ಮುಂದೆ ಹೋಗ್ಬೋದಷ್ಟೇ. ಆಗಾಮಿಯನ್ನ ಪ್ರಾರಬ್ಧದ ಕಾರ್ಯದಲ್ಲಿ ಎಳೆದು ಅದನ್ನ ನಾಮಸ್ಮರಣೆಯ ಬಲದಿಂದ ಪರಿಹರಿಸಬಹುದು ಅಂತ ಇಷ್ಟು ಕರ್ಮದ ವ್ಯವಸ್ಥೆಯನ್ನು ಹೇಳಿದ್ರು. ಇಷ್ಟು ಹೇಳುವುದು ಸುಲಭವಾಗಿದ್ರು ಅದನ್ನು ನಡೆಸುವುದು ತುಂಬಾ ಕಷ್ಟ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಮತ್ತೆ ಆ ಮುಂದಿನ ಮಾತು, ಅರ್ಜುನ ಚೆನ್ನಾಗಿ ಉರಿಯುವ ಬೆಂಕಿಯ ಉರುವಲುಗಳನ್ನು ಹೇಗೆ ಆ ಬೂದಿ ಮಾಡುತ್ತದೋ ಹಾಗೆ ಜ್ಞಾನವೆಂಬ ಅಗ್ನಿಯು ಎಲ್ಲ ಕರ್ಮಗಳನ್ನು ಕೂಡ, ಎಲ್ಲ ಕರ್ಮದಿಂದ ಉಂಟಾದ ದುರಿತಗಳನ್ನು ಮತ್ತೆ ಕರ್ಮಕ್ಕೆ ಕಾರಣವಾದ ಮೂಲ ಕರ್ಮಗಳನ್ನು ಭಸ್ಮಸಾತ್ ಸುಡು ಬುದ್ಧಿಯಾಗಿ ಸುಟ್ಟು ಬೂದಿಯಾಗಿ ಜಗತ್ತಿನಲ್ಲಿ ಇಲ್ಲ ಅನ್ನುವಂತೆ ಮಾಡುತ್ತೆ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದತಿ. ಅರಿವಿಗೆ ಸಾಟಿಯಾದ ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ, ಇದಕ್ಕಿಂತ ಪವಿತ್ರವಾದ ಮತ್ತೊಂದು ವಸ್ತು ಇಲ್ಲ. ಭಗವಂತನಲ್ಲಿ ಯಾರು ಮನಸ್ಸಿಟ್ಟಿರ್ತಾನೋ ಅವನು ಆ ಸರಿಯಾದ ಕಾಲದಲ್ಲಿ ತನ್ನಲ್ಲೇ ಭಗವಂತನನ್ನು ಕಾಣುವ ಶಕ್ತಿ ಬರುತ್ತೆ. ಜ್ಞಾನಕ್ಕಿಂತ ಪವಿತ್ರವಾದ ವಸ್ತು ಇನ್ನೊಂದಿಲ್ಲ. ಅದು ಆ ಜ್ಞಾನಿಯ ಸಂಗತಿಗಳು ಏನು ಅಂತ ಲೋಕದ ಜನರಿಗೆ ಅರ್ಥ ಆಗೋದಿಲ್ಲ. ಅವಧೂತನಂತೆಯೋ ಅಥವಾ ಏನು ತಲೆಕೆಟ್ಟವರಂತೆಯೋ ಇರುವಂಥದ್ದು ನೋಡ್ತೇವೆ. ಆದರೆ ಅಂತಹ ಯೋಗ ಸಂಸಿದ್ಧ ಕಾಲೇನಾತ್ಮನಿವಿಂದತಿ. ಹ್ಮ್ ಇನ್ನು ಎಷ್ಟು ಶ್ಲೋಕ ಇದೆ ಮುಗೀತಿದ್ರಲ್ಲಿ? ಇನ್ನು ಒಂದು ಶ್ಲೋಕನ ಎರಡು ಶ್ಲೋಕ ಇದೆ ಅನ್ಸುತ್ತೆ ಅಲ್ವಾ? ಓ, ನಾಲ್ಕು ಶ್ಲೋಕ ಇದೆಯಾ? ಸರಿ, ನಾಳೆ ನೋಡೋಣ ಹಾಗಿದ್ರೆ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು.
ನಾಳೆ ದ್ವಾದಶಿ ಉಂಟು.
ಆ ನಾಳೆ ಬೇಡ, ನಾಳಿದ್ದು.
ನಾಡಿದ್ದು ಭಾನುವಾರ ಸರ್.
ನಾಳಿದ್ದು ಭಾನುವಾರನಾ? ಹಾ ಸರಿ, ಹಾಗಿದ್ರೆ ಆಗಲ್ಲ, ಸೋಮವಾರ ಮತ್ತೆ.
ಸರಿ.
ಸರಿ, ರಾಮ್ ರಾಮ್.